ಪ್ರಾರಂಭಿಸಬೇಕು ವಿವಿಧ ಇಲಾಖೆಗಳಲ್ಲಿ ಅಂತ ತಾವು ಹೇಳ್ತೀರಿ ಹಾಗೂ ವಯೋವಿಧಿಯನ್ನು ಹೆಚ್ಚಿಸುವ ಕುರಿತಂತಲೂ ಕೂಡ ತಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀರಿ ಅದರಲ್ಲಿ ಕೆಎಸ್ ಮತ್ತೆ ಬಿಎಸ್ಐಎ ಸೇರಿದಂತೆ ವಿವಿಧ ಇಲಾಖೆಗಳನ್ನು ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಗೊಳಿಸಬೇಕು ಅಂತಲೂ ಕೂಡ ತಮ್ಮ ಎಲ್ಲಾ ಮನವಿಗಳನ್ನು ಲಿಖಿತವಾಗಿ ಕೊಟ್ಟಿದ್ದೀರಿ ಹಾಗೂ ಇಲ್ಲಿ ವಿವಿಧ ಕ್ಯಾಟಗರಿಗೆ ಕೂಡ ನಾವು ವಯಸ್ಸನ್ನು ಹೆಚ್ಚಿಗೆ ಮಾಡಬೇಕಂತಲೂ ನಮ್ಮ ಇವರು ವಿದ್ಯಾರ್ಥಿ ತೋರಿಸಿದ್ದಾರೆ ಅದನ್ನು ಕೂಡ ಇದರಲ್ಲಿ ಬರೆದಿದ್ದಾರೆ ಇವೆಲ್ಲ ಎಲ್ಲರೂ ಕೂಡ ಇವತ್ತು ನಾವು ಖಂಡಿತಾಗಿ ಇದನ್ನು ಪುರಂಕುಶವಾಗಿ ಪರಿಶೀಲಿಸಿ ಸರ್ಕಾರಕ್ಕೆ ನಾವು ಏನು ಮನವಿ ಮಾಡಿದಿರಿ ಇದನ್ನು ಖಂಡಿತಾಗಿ ಸರ್ಕಾರಕ್ಕೆ ತಮ್ಮ ಏನು ಇವತ್ತು ಮನಸ್ಥಿತಿ ಇದೆ ತಮ್ಮ ಏನು ಮನವಿ ಇದೆ ಅದನ್ನು ಸರ್ಕಾರಕ್ಕೆ ಕೊಂಡೊಯ್ಯುವ ಕೆಲಸವನ್ನು ಜಿಲ್ಲಾಡಳಿತ ವತಿಯಿಂದ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲರಿಗೂ ಕೂಡ ಹೇಳ್ತೀನಿ ಮತ್ತೆ ಸರ್ಕಾರಿ ನೌಕರರು ಬಂದಿದ್ದೀವಿ ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಎಷ್ಟು ಶ್ರಮ ಊರು ಬಿಟ್ಟು ಊರು ಬಂದು ತಾವೆಲ್ಲರೂ ಕೂಡ ಎಷ್ಟು ಶ್ರಮದಿಂದ ಒಂದು ವರ್ಷ ಎರಡು ವರ್ಷ ಅಂತ ಕನಿಷ್ಠ ಇಷ್ಟೊಂದು ಟೈಮ್ ಅನ್ನು ಇದಕ್ಕೆ ಇನ್ವೆಸ್ಟ್ ಮಾಡಿ ನಾವೆಲ್ಲ ಹೋಗ್ತಾ ಇದ್ದೀವಿ ಎಂಬುದು ನಮಗೂ ಕೂಡ ಪ್ರಾಕ್ಟಿಕಲಿ ಅರ್ಥ ಮಾಡ್ಕೊಳ್ಳಕ್ಕೆ ನಮಗೆ ಆಗ್ತಾ ಇದೆ ಹಾಗಾಗಿ ತಮ್ಮ ಏನು ಇವತ್ತು ಮನವಿ ಸರ್ಕಾರಕ್ಕೆ ಮುಟ್ಟುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ಕೂಡ ನಾನು ಸಮಾಧಾನವಾಗಿ ಸಮಾಧಾನವಾಗಿ ಇಲ್ಲಿ ಇರಬೇಕು ತಾವೆಲ್ಲರೂ ತಮ್ಮ ಬೇಡಿಕೆಯನ್ನು ಹೇಳ್ಬೇಕು ಯಾರು ಕೂಡ ಏನು ಈ ಒಂದು ಬಂದಿರುವ ಉದ್ದೇಶದ ವಿಷಯಗಳ ಬಗ್ಗೆ ಎಲ್ಲರೂ ಗಮನ ಹರಿಸ್ಬೇಕೆ ವಿನಾ ಬೇರೆ ವಿಷಯಗಳ ಬಗ್ಗೆ ಇಲ್ಲಿ ಮಾತಾಡೋದು ಬೇಡ ಅಂತ ನಾನು ಕೇಳ್ಕೊತೀನಿ ಸೊ ಇದಕ್ಕೆ ಏನ್ ತಾವೆಲ್ಲರೂ ಒಗ್ಗಟ್ಟಾಗಿ ಬಂದಿದ್ದೀರಿ ಆಮೇಲೆ ಈ ಒಂದು ತಾವೆಲ್ಲರೂ ಕೂಡ ಇವತ್ತು ಹೋರ್ಡಿಂಗ್ಸ್ ಹತ್ಯೆ ಮಾಡ್ಕೊತೀವಿ ಹಂಗೆ ಹಂಗೆ ಅಂತ ದಯಮಾಡಿ ನಾನು ಬೇಡ್ಕೊಳ್ತಾರೋ ತಾವೆಲ್ಲ ಯಂಗ್ಸ್ಟರ್ಸ್ ಇದ್ರಿ ಇಂತ ಪದಗಳನ್ನು ಉಪಯೋಗ ಮಾಡಬಾರ್ದು ಇದು ಒಂದು ದಾರಿನೇ ಅಲ್ಲ ಬದುಕೋದಕ್ಕೆ ನೂರಾರು ದಾರಿ ಇದಾವೆ ನಾವು ದಾರಿ ಇದೇನೆ ನಾವು ಯೋಚನೆ ಮಾಡಬೇಕು ಯಾವಾಗ್ಲೂ ಜೀವ ಕಳ್ಕೊಳ್ಳೋದ್ರ ಬಗ್ಗೆ ನಮ್ಮ ಚಿಂತನೆ ನಮ್ಗೆ ಬರಬಾರ್ದು ಹಾಗಾಗಿ ಇದನ್ನ ಬಿಟ್ಟು ಬಿಟ್ಟು ನಾವು ತಾವ ಲೀಡರ್ಸ್ಗಳೆಲ್ಲ ಹೇಳಿದ್ದಾರೆ ಸತತವಾಗಿ ಇಷ್ಟೊಂದು ವರ್ಷದಿಂದ ಹೋರಾಟ ಮಾಡ್ಕೊತೀವಿ ಇದನ್ನು ಖಂಡಿತಾಗಿ ಸರ್ಕಾರಕ್ಕೆ ತಮ್ಮ ಏನು ಮನವಿ ಇದೆ ತಮ್ಮ ನೋವಿದೆ ತಮ್ಮ ಆತಂಕ ಇದೆ ಇದನ್ನು ನಾವು ಸರ್ಕಾರಕ್ಕೆ ಮನವರಿಕೆ ಮಾಡೋದು ಒತ್ತಾಯ ಮಾಡುವ ಕೆಲಸ ಜಿಲ್ಲಾಡಳಿತದಿಂದ ನಾವು ಮಾಡಿದ್ದೀವಿ ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಈ ಭಾಗದ ಎಲ್ಲ ಶಾಸಕರು ಅವರಿಗೆ ಗಮನತೆಯನ್ನು ತಂದು ಖಂಡಿತಾಗಿ ಖುದ್ದಾಗಿ ಇದರ ಬಗ್ಗೆ ನಮ್ಮ ಸಚಿವರ ಮುಖಾಂತರ ಸರ್ಕಾರಕ್ಕೆ ಈ ವಿಷಯವನ್ನು ತಲುಪುವ ಕೆಲಸ ಕೂಡ ಖುದ್ದಾಗಿ ನಾನು ಮತ್ತೆ ನಮ್ಮ ಕಮಿಷನರು ನಮ್ಮ ಜಿಲ್ಲಾಡಳಿತದಲ್ಲಿರುವ ಎಲ್ಲರೂ ಕೂಡ ನಾವು ಮಾಡ್ತೀವಿ ಹಾಗಾಗಿ ಇವತ್ತು ನಾವು ಏನು ಬಂದಿದ್ದೀರಿ ಅದು ನಮ್ಗೆ ಮನವರಿಕೆ ಆಗಿದೆ ಇದನ್ನು ಸರ್ಕಾರಕ್ಕೆ ತಲುಪಿಸ್ತೀವಿ ಎಂಬ ಮಾತನ್ನು ತಮ್ಮ ಎಲ್ಲರಿಗೂ ಹೇಳಕ್ಕೆ ಇಟ್ಟಿಸ್ತೀರಿ ಮತ್ತೆ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿದ್ದೀರಿ ಈಗ ಸಿಟ್ಟೆ ಮೇನ್ ಏರಿಯಾದಲ್ಲಿ ಗ್ಯಾದರ್ ಆಗಿದ್ರಿ ತಾವು ಎಲ್ಲರೂ ಕೂಡ ಬಂದಿದ್ರಿ ಅದೇ ರೀತಿ ಶಾಂತಿಯುತವಾಗಿ ತಾವೆಲ್ಲರೂ ಕೂಡ ವಾಪಸ್ ಹೋಗ್ಬೇಕು ಅಂತಲೂ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಡ್ತೀನಿ ಧನ್ಯವಾದಗಳು